ಕನ್ನಡ ಜಾಣ ಜಾಣೆ ನಮಸ್ಕಾರ. ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರಗಳು, ವಿರೋಧ ಪಕ್ಷಗಳು, ಯಾವ್ಯಾವ ರಾಜಕೀಯ ನಾಯಕರು ಹೆಂಗೆಲ್ಲ ನಡ್ಕೊಂಡ್ರು, ಏನು ಹೇಳಿಕೆ ಕೊಟ್ಟರು ಎಲ್ಲ ನೋಡಿದ್ವಿ. ಇಷ್ಟೆಲ್ಲ ಷಡ್ಯಂತ್ರ ನಡೀತಾ ಇದೆ, ಇದನ್ನ ತಿರ್ಚಬೇಕು, ಇನ್ನೇನೋ ಮಾಡಬೇಕು, ಇನ್ಯಾರೋ ಬಚಾವ್ ಮಾಡಬೇಕು, ಇನ್ಯಾವ ನಡೆದಾಡ ದೇವ್ರನ್ನ ಇನ್ನೇನೋ ವಿಚಿತ್ರ ವಿಚಿತ್ರ ವಿಚಿತ್ರವಾಗಿ ಹಾಡ್ತಾ ಇದ್ದಾರೆ, ನಡೀತಾ ಇದ್ದೀವಿ. ಇರಲಿ, ಸತ್ಯ ಯಾವತ್ತು ಸತ್ಯ ಹೊರಗೆ ಬರಲೇಬೇಕಾಗುತ್ತೆ, ಕಾಯೋಣ. ಆದರೆ ಸ್ವತಃ ಸರ್ಕಾರ SIT ಮಾಡಿತ್ತು. ಸರ್ಕಾರದ ಮುಖ್ಯಸ್ಥರಾದಂತಹ DK Shivakumar, ಉಪಮುಖ್ಯಮಂತ್ರಿ DK Shivakumar ಅವರು ಅದು ವರದಿ ಬರೋಕ್ಕಿಂತ ಮುಂಚೆನೇ ಒಳ್ಳೆ ಹಾತ್ರ ಕೊಡ್ತಾರೋ ಥರ ಇದು ಷಡ್ಯಂತ್ರ ಅಂತ ಶುರು ಮಾಡಿಬಿಟ್ರು. ಅಲ್ಲಿವರೆಗೂ ಸತ್ತು ಬಿದ್ದಿದ್ದಂಥ ಈ BJPಯವರು ಕೊಳ್ಳಿ ದೇವಗಳ ಥರ ಕುಣಿತಾ ಇದ್ದಾರೆ. ಕರ್ನಾಟಕದ ವಿಧಾನಸಭಾ ಅಲ್ಲಿ ಚರ್ಚೆಗಳಿಗೆ ಬಹಳ ದೊಡ್ಡ ಇತಿಹಾಸ ಇತ್ತು. ದೇವರಾಜ ಅರಸು ಅಂತ ಮುಖ್ಯಮಂತ್ರಿ, ದೇವೇಗೌಡರಂತ ವಿರೋಧ ಪಕ್ಷ ನಾಯಕರು, ಬಹಳ ಮೌಲ್ಯವಾದ ರೈತ ಪರವಾದ, ಕಾರ್ಮಿಕರ ಪರವಾದ ಧ್ವನಿಯಿಲ್ಲದವರ ಚರ್ಚೆಗಳು ನಡೀತಾ ಇತ್ತು. ಇವತ್ತು ಅಶೋಕ್ ಅವರು ವಿರೋಧ ಪಕ್ಷ ನಾಯಕರು, ಎಂತೆಂಥ ಚರ್ಚೆ ನಡೀತಾ ಇದೆ, ಅದು ಏನೇನು ಮಾತಾಡ್ತಾರೋ ಅಶೋಕ್ ಅವರು ಗೊತ್ತಿದೆ. ದಯವಿಟ್ಟು ಅಶೋಕ್ ಅವರೇ, ಒಂದಿಬ್ಬರು ಮೂರು ಜನ ಸ್ವಲ್ಪ ಒಂಚೂರಾರು ಇತಿಹಾಸ, ರಾಜಕಾರಣ, ಮತ್ತೊಂದು ಸಮಾಜ ಇದೆಲ್ಲ ಗೊತ್ತಿರೋನ್ನ ಇಟ್ಕೊಂಡು ಒಂದು ಅರ್ಧ ಗಂಟೆ ಔಷಧಿ ಬರೋಕ್ಕಿಂತ ಮುಂಚೆ ಒಂದು ಗಂಟೆ ಒಂದು ಸ್ವಲ್ಪ ಕೇಳಿಸ್ಕೊಂಡು ಅವ್ರ ಹತ್ರ ಒಂದು ಪಾಯಿಂಟ್ ಮಾಡ್ಕೊಂಡು, ಬುಕ್ ಹಿಡ್ಕೊಂಡು, ಪೆನ್ ಹಿಡ್ಕೊಂಡು ಪಾಯಿಂಟ್ ಮಾಡ್ಕೊಂಡು ಬಂದು ಮಾತಾಡ್ರೆ ಅರ್ಥ ಇರುತ್ತೆ. ನೀವು ರಾತ್ರಿ 10 ಗಂಟೆ ಮೇಲೆ ಸವಾಸ ಮಾಡ್ತೀರಾ, ಅಂತರ್ನ ಜೊತೆ ಇಟ್ಕೋತೀರಾ, ಅವು ಯಾವ ಕಡಲೆಕಾಯಿ ಅದು ಇದು ನಟ ಗಿಟ ಅಂತ ಇಟ್ಟು ಕಡಲೆಕಾಯಿ ನೆಟ್ರ ಅಂತಾರನ್ನ 10 ಗಂಟೆ ಮೇಲೆ ಅವ್ರು ಸವಾಸ ಮಾಡ್ತೀರಾ. ವಯಸ್ಸು ಬೇರೆ ಆಗೋಯ್ತು, ಅಂದ್ಕೊಂಡಂಗೆ ಆಗಲ್ಲ, ಅದು ಬೇರೆ ಡಿಪ್ರೆಷನ್ ಆಗಿರುತ್ತೆ, ನಿಮಗೆ ಬೇಜಾರಾಗಿರುತ್ತೆ, ಅದೇ ಮೂಡಲ್ಲಿ ಬಂದಿಲ್ಲಿ ಏನೇನೋ ಮಾತಾಡ್ತೀರಾ. ಇರಲಿ, ಇದ್ರ ನಡುವೆ JDS ನಿಲುವೇನು, ಯಾಕಂದ್ರೆ ಇದ್ರ ಬಗ್ಗೆ ಮಾತಾಡಿರಲಿಲ್ಲ ಅವರು ಅಂತ ನಮಗೆಲ್ಲ ಕುತೂಹಲ ಇತ್ತು. ಅದ್ರ ನಿಲುವೇನು ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವತ್ತು ಒಬ್ಬ ವ್ಯಕ್ತಿ ನೆನ್ಕೋಬೇಕು ನಾವು. ಇವತ್ತು 10 ವರ್ಷಗಳ ಹಿಂದೆ, ಇವತ್ತಿಗೆ 10 ವರ್ಷಗಳ ಹಿಂದೆ, ಇವತ್ತು ಆಗಸ್ಟ್ 30 2025 ಅಲ್ವಾ, 2015 ಆಗಸ್ಟ್ 30 ಕನ್ನಡದ ಒಬ್ಬ ಬಹುದೊಡ್ಡ ವಿದ್ವಾಂಸ, ಸಂಶೋಧಕ, ಮಹಾಶರಣ ಡಾಕ್ಟರ್ MM ಕಲಬುರ್ಗಿ ಅವ್ರನ್ನ ಹತ್ಯೆ ಮಾಡಿದ್ದೇನೆ ಅವತ್ತು, ಕೊಂದಾಕಿದ್ರು. ದುರಂತ ನೋಡಿ, ಇವತ್ತು BJP ನಿಂತಿರೋದೇ ಲಿಂಗಾಯತರ ಓಟ್ ಮೇಲೆ, ಯಡಿಯೂರಪ್ಪ ಮಕ್ಕಳು ಮಾಡ್ತಾರೆ ರಾಜಕಾರಣ ಲಿಂಗಾಯತರ ಮೇಲೆ, ಜಾತಿ ರಾಜಕಾರಣ ಎಲ್ಲರಂಗ ಅವರು ಮಾಡ್ತಾವ್ರೆ. ಆದರೆ ಡಾಕ್ಟರ್ MM ಕಲಬುರ್ಗಿ ಅವ್ರನ್ನ ಗೌರಿ ಲಂಕೇಶ್ ಇಬ್ರು ಲಿಂಗಾಯತರು, ಇಬ್ಬರನ್ನು ಕೊಂದಿದ್ದು ಸನಾತನಿಗಳು. ಇದೇ ಸನಾತನಿಗಳು ಕೊಂದ್ರು. ಇದೇ ಯಡಿಯೂರಪ್ಪ ಮಗ ಇವತ್ತು ತಲೆ ಮೇಲೆ ಒತ್ಕೊಂಡು ಮೆರಿತಾ ಇರೋದು, ಇವು ನಮ್ಮ ಸನಾತನ ಸನಾತನಕ್ಕೆ ಬಹಳ ಅವಮಾನ ಆಗ್ತಾ ಇದೆ, ಸನಾತನ ಉಳಿಸ್ಬೇಕು ಅಂತ ಹೊಂಟಿದ್ದಾರೆ. ಆದರೆ ಸನಾತನಿಗಳೇ ಲಿಂಗಾಯತರು ಕೊಂದಿದ್ದು, ಲಿಂಗಾಯತರ ಓಟ್ ಮೇಲೆ ರಾಜಕಾರಣ ಮಾಡ್ತಾರೆ. ಲಿಂಗಾಯತರು ಪ್ರಜ್ಞಾವಂತ ಲಿಂಗಾಯತ ಅರ್ಥ ಮಾಡ್ಕೋಬೇಕಲ್ವಾ, ಯಾರಿಗೆ ನಾವು ಬೆಂಬಲಿಸ್ಬೇಕು ಅಂತ ಹೇಳ್ಬಿಟ್ಟು. ಕಲಬುರಗಿಯವರು ಹೆಚ್ಚಾದ್ರ ಯಡಿಯೂರಪ್ಪ ಮಗ ಹೆಚ್ಚಾದ್ರ, ಯಾರು ಹೆಚ್ಚಾಗಬೇಕಾಗಿತ್ತು? ನಿಮಗೆ ಬಿಟ್ಟಿದ್ದದು. ಇನ್ನು ಮುಖ್ಯ ವಿಚಾರಕ್ಕೆ ಬರೋದಾದ್ರೆ, ಕುಮಾರಸ್ವಾಮಿ ಯಾವಾಗಲೂ ಒಂದು ಮಾತಾಡೋದು, ಯಾಕೆಂದ್ರೆ ಅವರು ಮೊದಲು BJP ಜೊತೆ ಹೋಗಿ 20 ತಿಂಗಳು ಆಡಳಿತ ಮಾಡಿದಿತ್ತಲ್ಲ, ಆ್ಯಕ್ಚುಲಿ ಚೆನ್ನಾಗಿತ್ತು, ಭಾಳ ಜನಮೆಚ್ಚುಗೆಯನ್ನು ಪಡೆದಿತ್ತು, ತುಂಬ ಹೆಸರು ತಂದು ಕೊಡ್ತಾ ಅವ್ರಿಗೆ. ಕುಮಾರಸ್ವಾಮಿ ಅವತ್ತಿನಿಂದ ಯಾವಾಗಲೂ ಒಂದು ಮಾತಾಡೋರು, ನಮಗೆ ಪೂರ್ಣ ಅಧಿಕಾರ ಕೊಡಿ, ನಮಗೆ ಪೂರ್ಣ ಅಧಿಕಾರ ಒಂದು ಸಲ ಕೊಟ್ಟು ನೋಡಿ, ಒಂದೇ ಒಂದು ಸಲ ಕೊಟ್ಟು ನೋಡಿ ಹೆಂಗೆ ಮಾಡಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಬಹುಶಃ ಇವತ್ತು ಗೊತ್ತಿಲ್ಲ, ಪಾಪ ಅವ್ರ ಆರೋಗ್ಯ ಹಾಳಾಗಿದೆ. ಇವತ್ತು ಹೇಳೋದು ಅದು ಸೈದ್ಧಾಂತಿಕ ವಿರೋಧ ಏನೇ ಇರಲಿ, ಕುಮಾರಸ್ವಾಮಿ ಆರೋಗ್ಯವಾಗಬೇಕು, ಮತ್ತೆ ಬರಬೇಕು ಅವರು, ಮತ್ತೆ ಅಬ್ಬರಿಸ್ಬೇಕು, ರಾಜಕೀಯ ಸಕ್ರಿಯವಾಗಿರ್ಬೇಕು ಅವರು, ಯಾಕೆಂದರೆ ಅವ್ರ ಆರೋಗ್ಯ ಕಾಪಾಡ್ಕೋಬೇಕು ಅಂತ ಹೇಳ್ತಾ ಈ ಪೂರ್ಣ ಅಧಿಕಾರ ಕೊಡಿ ಅಂತ ಕೇಳ್ತಿದ್ರಲ್ಲ, ಅದಕ್ಕೊಬ್ರು ನಮ್ಮ ಸ್ನೇಹಿತರೊಬ್ಬರು ಭಾಳ ಚೆನ್ನಾಗಿ ಹೇಳಿದ್ರು, ಹೌದು ಸಾರ್, ಖಂಡಿತ ಕುಮಾರಸ್ವಾಮಿ ಅವ್ರು ಕೇಳೋದ್ರಲ್ಲಿ ತಪ್ಪಿಲ್ಲ, ಪೂರ್ಣ ಅಧಿಕಾರ ಕೊಡಬೇಕು, ನಾವು ಕುಮಾರಸ್ವಾಮಿ ಅವ್ರಿಗೂ ಪೂರ್ತಿ ಅಧಿಕಾರ ಕೊಡ್ತೀವಿ, ಕರೆಕ್ಟು. ಕುಮಾರಸ್ವಾಮಿ ಯಾರಿಗೆ ಕೊಡ್ತಾರೆ ಅದು ಮುಖ್ಯ ಅಲ್ವಾ? ನಾವು ಕುಮಾರಸ್ವಾಮಿ ಪೂರ್ತಿ ಅಧಿಕಾರ ಕೊಟ್ರೆ ಕುಮಾರಸ್ವಾಮಿ ಅವ್ರು ಯಾರ ಕೈ ತೊಗೊಂಡೋಗಿ ಕೊಡ್ತಾರೆ, ಹಸ್ತಾಂತರ ಮಾಡ್ತಾರೆ ಅಧಿಕಾರವನ್ನ, ಅದು ಮುಖ್ಯ ಅಲ್ವಾ? ಯಾರೋ ಒಲೆ ಹುಡುಗನ್ಗೋ, ಮಾದಿಗ ಹುಡುಗಿಗೋ, ಅಲ್ಪಸಂಖ್ಯಾತರ ಹೆಣ್ಮಗಳಿಗೋ, ಬೋಬಮ್ಮಂಗೋ ಬೇಡ, ಒಕ್ಕಲಿಗರೆಲ್ಲ ಯಾರೋ ಬಡೆ ಬೋರೆಗೌಡನ್ಗೋ ಇನ್ಯಾರಿಗೆ ಕೊಡ್ತಾರಾ? ಇನ್ಯಾರಿಗಾರ ಕೊಡ್ತಾರ ಸ್ವಾಮಿ? ಯಾರಿಗೆ ಕೊಡ್ತಾರೆ? ತಾವು ಕೊಟ್ಟಿದ್ದು ತಮ್ಮ ಮಗನಿಗೆ. ಯಾರು? ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ. ನಿಖಿಲ್ ಕುಮಾರಸ್ವಾಮಿ ಹಣೆ ಬರ ಹೆಂಗೆ ಅಂದರೆ, ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ, ಆಡೋ ಹುಡುಗನಿಗೆ ಮದುವೆ ಮಾಡಿದರೆ ಅದು ಯಾವುದೋ ಜಾಗಕ್ಕೆ ಮಣ್ಣಾಕ್ತಂತೆ. ಹೇಳಿ, ಆಡೋ ಹುಡುಗನಿಗೆ ಮದುವೆ ಮಾಡಿದರೆ ಅದು ಯಾವುದೋ ಜಾಗಕ್ಕೆ ಮಣ್ಣಾಕ್ತಂತೆ. ಹಂಗೆ ಧರ್ಮಸ್ಥಳ ನಾವು ಹೇಳಿದ್ನಲ್ಲ, JDS ಅವ್ರು ಏನಪ್ಪ ನಿಲುವು ಅಂತ ಕುತೂಹಲ ಇತ್ತು. ಈ ನಿಖಿಲ್ ಕುಮಾರಸ್ವಾಮಿ ಅಲ್ಲೆಲ್ಲ ಬೀದಿಲಿ ಆಟ ಗೀಟ ಆಡ್ಕೊಂಡು ಪಾಪ ಇತ್ತು, ಅಲ್ಲಿ ಇಲ್ಲಿ ಸುತ್ತ ಆಡ್ಕೊಂಡು ಆಟ ಆಡ್ಕೊಂಡು ಸಿನಿಮಾ ಮಾಡ್ಕೊಂಡು, ಈ ಅಗ್ರಹಾರದವು ತಿಕ್ಕಿದ ಮೇಲೆ ಒದ್ಬಿಟ್ಟು, ಏಯ್ ಯಾಕ ಸುಮ್ಮನೆ ಇದೆಯಾ, ಯಾಕೆ ಸುಮ್ಮನೆ ಇದೆಯನ್ನ, ನಡಿ ಧರ್ಮಸ್ಥಳಕ್ಕೆ ಅಂತ ಕಳಿಸಿದ್ದಾರೆ. ಈಗ ಒಂಟೆ ಏಯ್ ಸನಾತನ ನಮ್ಮ ಧರ್ಮ ಅವಮಾನ ಅದು ಇದು ಅಂತ. ಅಲ್ಲಪ್ಪ, JDS ಪಕ್ಷ ಹೇಳಿ ಕೇಳಿ ಒಕ್ಕಲಿಗರ ಓಟ್ ಮೇಲೆ ನಿಂತಿರೋದು, ಪೂರ್ತಿ ಒಕ್ಕಲಿಗರ ಅದಕ್ಕೆ ಬೆಂಬಲಿಸ್ತಾ ಇಲ್ಲ, ಅದು ಬೇರೆ ಪ್ರಶ್ನೆ. ಬೇರೆ ಯಾವ ಜಾತಿ ನೀವು ರಾಜಕೀಯ ಯೋಚನೆ ಮಾಡಿ, ಬೇರೆ ಮತ್ತೊಂದು ಜಾತಿ JDSಗೆ ಸಪೋರ್ಟ್ ಮಾಡ್ತಾ ಇದೆ ಇಲ್ವಾ ಅಂತ. ಅಷ್ಟೋ ಅಷ್ಟೋ ಓಟ್ ಬರ್ತಿರೋದು ಒಕ್ಕಲಿಗರಿಂದ. ಧರ್ಮಸ್ಥಳದ ವಿಚಾರದಲ್ಲಿ ಸೌಜನ್ಯ ಗೌಡ ಅನ್ನುವ ಹೆಣ್ಣು ಮಗಳು ರೇಪ್ ಅಂಡ್ ಮರ್ಡರ್ ಆಗಿರೋದು. ಸೌಜನ್ಯ ಗೌಡ ಒಕ್ಕಲಿಗರ ಹುಡುಗಿ. JDS ನಿಲ್ವೇನು ಇವತ್ತು? ಯಾರು ಕೂಡ ನಿಂತ್ಕೋಬೇಕಾಯ್ತು ನೀವು? ಸೌಜನ್ಯ ಗೌಡ ಬಗ್ಗೆ ಯಾವತ್ತಾರು ಒಂದು ದಿನ ಧ್ವನಿ ಎತ್ತಿದ್ರ ನೀವು? ಎತ್ತಬೇಕಾಯ್ತಲ್ಲ, ಒಕ್ಕಲಿಗರು ಓಟಲ್ವಾ? ಹಂಗಾರೆ ಒಕ್ಕಲಿಗರು ಯೋಚನೆ ಮಾಡಿ, ಇವಾಗ ಒಕ್ಕಲಿಗ ವಿರೋಧಿ JDS support ಮಾಡ್ಬೇಕಾ ಬೇಡವಾ? ನಿಖಿಲ್ ಕುಮಾರಸ್ವಾಮಿ JDS ಅನ್ನುವ ಶವಪೆಟ್ಟಿಗೆಗೆ ಕೊನೆ ಮಳೆ ಹೊಡಿತಾವನೆ, ಕೊನೆ ಮಳೆ ಈತ ಹೊಡಿತಾ ಇದ್ದಾನೆ. ಎಂಥ ಚೈಲ್ಗಳ್ರಿ, ಆರಾಮಾಗಿ ಅಧಿಕಾರ ಸಿಕ್ಬಿಟ್ಟಿದೆಯಲ್ಲ, ಯಾವ ಶ್ರಮ ಇಲ್ಲ, ಅನುಭವ ಇಲ್ಲ, ಹೋರಾಟ ಇಲ್ಲ, ಮತ್ತೊಂದಿಲ್ಲ. ತಾತನಿಂದ ಅಪ್ಪನಿಗೆ, ಅಪ್ಪನಿಂದ ನನಗೆ ಅಂತ ಹೇಳ್ಬಿಟ್ಟು ಆಟ ಆಡ್ಕೊಂಡು, ಪಾರ್ಟಿ ಮಾಡ್ಕೊಂಡು, ಎಣ್ಣೆ ಪಾರ್ಟಿ ಮಾಡ್ಕೊಂಡು, ಸುತ್ಕೊಂಡು, ಮತ್ತೆ ಅಲ್ಲೆಲ್ಲೋ ಗೊತ್ತಲ್ಲ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಅದು ಯಾವುದೋ ಹೋಟ್ಲ್ ಹೋಗಿ ರಾತ್ರಿ 2 ಗಂಟೆಲಿ ಗಲಾಟೆ ಮಾಡ್ಕೊಂಡು, ಇಂಥವ್ರಿಗೆಲ್ಲ ಇದ್ದಕ್ಕಿದ್ದಂಗೆ ಮುಖ್ಯಸ್ಥನ ಸರ್ಕಾರ ಪಕ್ಷದ ಚುಕ್ಕಾಣಿ ಕೊಟ್ಬಿಟ್ರೆ ಹಿಂಗಾಗುತ್ತೆ.
ಆಡೋ ಹುಡುಗನಿಗೆ ಮದುವೆ ಮಾಡಿದರೆ ಹಿಂಗಾಗುತ್ತೆ. ಚನ್ನಪಟ್ಟಣ ಚುನಾವಣೆ ಟೈಮಲ್ಲಿ ಡಾಕ್ಟರ್ ಗೊತ್ತಿರ್ತಾರೆ ನಿಮಗೆ, ಒಂದು ಮಾತಾಡ್ತಾ ಇದ್ರು. ಆ ಡಾಕ್ಟ್ರು ಸುಮಲತಾ ಎಲೆಕ್ಷನ್ ಟೈಮಲ್ಲಿ ಭಾಳ ಮುಖ್ಯ ಪಾತ್ರ ವಹಿಸಿದ್ರು. ಅವರ ವಾಕ್ಚಾತುರ್ಯದಿಂದ, ಮಾತಿನ ವೈಖರಿಯಿಂದ ಅದ್ಭುತ ಭಾಷಣ ಮಾಡಿ ಸುಮಲತಾ ಅವ್ರನ್ನ ಗೆಲ್ಲಿಸಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅಡ್ಡಡ್ಡ ಮಲಗಿಸಿದ್ರು, ಸೋಲಿಸಿದ್ರು. ಕೊನೆಗೆ ಬದಲಾದ ಪರಿಸ್ಥಿತಿಗಳಲ್ಲಿ ಅವರು ಪಕ್ಷಾಂತರ ಮಾಡಿ ನಿಖಿಲ್ ಪಕ್ಕ ನಿಂತ್ಕೊಂಡು, ಇಲ್ಲಪ್ಪ ಈಗ ನಿಖಿಲ್ನ ಗೆಲ್ಲಿಸ್ಬೇಕು, ಯಾಕೆಂದ್ರೆ ಎರಡು ಸೋಲು, ಮಂಡ್ಯ ಮತ್ತು ರಾಮನಗರದ ಎರಡು ಸೋಲು ಈ ಹುಡುಗನನ್ನ ಪ್ರಬುದ್ಧನನ್ನಾಗಿ ಮಾಡಿದೆ, ಮಾತಲ್ಲಿ ಒಂದು ತೂಕ ಇದೆ, ಹಿಡಿತ ಇದೆ, ಈತ ಬುದ್ಧಿ ಕಲ್ತಿದ್ದಾನೆ, ಹರಿವು ಬಂದ್ಬಿಟ್ಟಿದೆ ಎರಡು ಸೋಲು, ಹಂಗಾಗಿ ಈತನ ಗೆಲ್ಲಿಸ್ಬೇಕು ಅಂತ ಹೇಳ್ತಾ ಇದ್ರು. ಈತನ ಕೆಲವು ಅಲ್ಲಿ ಇಲ್ಲಿ ಮಾತುಗಳು ಹಂಗೆ ಕಾಣಿಸ್ತದೆ ನಮಗೂ. ಆದ್ರೆ ಡಾಕ್ಟ್ರೇ, ಈ ಮೂರನೇ ಸೋಲು ಇದೆಯಲ್ಲ, ಎರಡು ಸೋಲು ಪ್ರಬುದ್ಧ ಮಾಡಿರ್ಬೋದು, ಮೂರನೇ ಸೋಲು ಹುಚ್ಚಿಡಿಸಿದೆ. ಇಲ್ಲ ಅಂದ್ರೆ ಈ ತರ ಸನಾತನ ಅದು ಇದು ಅನ್ಕೊಂಡು ಮಣ್ಣು ಮಸಿ ಅನ್ಕೊಂಡು ಈ ತರ ಪಾದ ಈ ಎಂಥದ್ದು ಒಂದು ಎಂಟ ಯಾತ್ರೆ ಹೊಂಟಿದಾರಲ್ಲ, ಹೋಗ್ತಾ ಇರಲ್ಲ, ಹಾಸನ ಮೇಲೆ ಹೋಗ್ಬೇಕಲ್ವಾ? ತಮ್ಮ ದೊಡ್ಡಪ್ಪನ ಮಗ ಏನೆಲ್ಲ ಅವಾಂತರ ಮಾಡ್ದ, ಅದ್ರ ಬಗ್ಗೆ ಮಾತಾಡ್ತೀನಪ್ಪ. ಅಲ್ಲಿ ನಿಮ್ ಜನ ಏನಂತಾನೆ ಅಂತ ಅನ್ಸೋದಿಲ್ವಾ? ಅವ್ಯಾವ ಈ ಹಗ್ರಾರ್ದವ್ರ ಮಾತುಗಳೇ ಮುಖ್ಯ ಆಗೋಯ್ತಾ ನಿಮ್ಗೆ? ಅಲ್ಲಪ್ಪ ನಿಖಿಲ್ ಕುಮಾರಸ್ವಾಮಿ, ನಿಮ್ಮ ಪಕ್ಷ ಯಾವುದು, ಪಕ್ಷದ ಹೆಸರೇನು, ಚಿಹ್ನೆ ಯಾವುದು, ಅದ್ರ ನಿಲುವೇನಿತ್ತು, ಇದೇ ದೇವೇಗೌಡರು ಏನೆಲ್ಲ ಮಾತಾಡಿದ್ರು, ತಿಳ್ಕೊ ನೋಡಿ ಇಲ್ಲಿದೆ. ಯಾವ್ದು ಹೇಳಿದು? ನೇಗಿಲ ಗೆರೆಗಳು, ನಿಮ್ಮ ತಾತನ ಆತ್ಮಕಥನ. ನಾನು ಓದಿದ್ದೀನಿ, ನೀನು ಓದು ಫಸ್ಟು. ನಿಂಗೆ ಓದಕ್ಕೆ ಬರಲ್ಲ, ನಂಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ಯಾರಾದರೂ ಈ ನೇಗಿಲ ಗೆರೆಗಳ ಕೃತಿಯನ್ನ ಈ ನಿಖಿಲ್ ಕುಮಾರಸ್ವಾಮಿನ ಎಳೆನಿಂಬೆಕಾಯಿಗೆ ಕೂರಿಸ್ಕೊಂಡು ದಿವಸಕ್ಕೊಂದು ಹತ್ತು ಹತ್ತು ಪುಟ ಓದಿ ವಿವರಿಸಿ ಹೇಳಿ ಸ್ವಲ್ಪ ದೇವೇಗೌಡ ರಾಜಕಾರಣ ಹೇಳಿ. ಓದಪ್ಪ, ದೇವೇಗೌಡ ರಾಜಕಾರಣ ಹೆಂಗಿತ್ತು, ಅವ್ರ ಸಿದ್ಧಾಂತ ಏನು, ಯಾವ ನೆಲೆಗಟ್ಟು ಮೇಲೆ ನಿಂತಿತ್ತು, ಪ್ರಧಾನಿ ಕಾಂಗ್ರೆಸ್ ಬೆಂಬಲ ವಾಪಸ್ ತಗೊಂಡಾಗ ಯಾರು ಬೆಂಬಲಿಸ್ತಂತ ಬಂದರು, ದೇವೇಗೌಡರು ಎಡಗಾಲೂ ಮೂಸ್ಲಿಲ್ಲ, ಯಾಕೆ ಬಂದ್ರು ಅವತ್ತು? ದೇವೇಗೌಡರು ಪ್ರಧಾನಿ ಕಾಂಗ್ರೆಸ್ ಅಷ್ಟೇ ನೀವು ಮಾತಿತ್ತು ಹಿಡಿಚು ಅಂತ ಬೈತಾ ಇರ್ತಿರಲ್ಲ, ಅವರೇ ಬಹಳ ಪ್ರಮುಖ ಪಾತ್ರ ವಹಿಸಿದ್ದು. ಇವತ್ತು ಮಾಜಿ ಪ್ರಧಾನಿಯಿಂದ ಒಂದು ಪಟ್ಟ ಸಿಕ್ಕಿದ್ ಯಾರಿಂದ? ಹೋಗ್ಲಿ, ದೇವೇಗೌಡರ ಹೋರಾಟ ಯಾವ ಥರ ಇತ್ತು? ರೈತರ ಪರವಾಗಿ, ಬಡಬಗ್ರ ಪರವಾಗಿ ಯಾವತ್ತೂ ಬೀದಿ ಹೋರಾಟ ಇತ್ತು. ನೀನು ಯಾವತ್ತು ಮಾಡಿದೀಯಾ? ಇವತ್ತು ಹೊಂಟಿದೆಯಲ್ಲ, ಇದು ಯಾವ ಹೋರಾಟ? ಗನಂದಾರಿ ಹೋರಾಟ ಇದು. ಯಾವ ಗನಂದಾರಿ ಹೋರಾಟ? ನಿಮ್ಗೆ ಇನ್ನೊಂದು ಹೇಳ್ತೀನಿ, <clears throat> ದೇವೇಗೌಡರು ದೇವರು ದಿಂಡ್ರು ಬ್ರಾಹ್ಮಣರ ಬಗ್ಗೆ ಭಕ್ತಿ ಇದೆಲ್ಲ ಸಿಕ್ಕಾಪಟ್ಟೆ ಇತ್ತು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಆಳದಲ್ಲಿ ಒಬ್ಬ ಬಂಡುಕೋರ ಇದ್ದ ಅವ್ರಿಗೆ. ಅಂದ್ರೆ ಈ ಎಲ್ಲ ಪಟ್ಟಭದ್ರ ಹಿತಾಸಕ್ತಿ ಇದ್ರ ವಿರುದ್ಧ ಒಂದು ಬಂಡುಕೋರ ದೇವೇಗೌಡರಲ್ಲಿ ಇತ್ತು, ಖಂಡಿತ ಇತ್ತ. ನಾವು ಪಠ್ಯಪುಸ್ತಕ ಸಂದರ್ಭದಲ್ಲಿ ದೇವೇಗೌಡರು ಮನೆಗೆ ಹೋಗಿದ್ವಿ, ಒಂದಷ್ಟು ಜನ, ತುಂಬ ಜನ, ಒಂದು 20 ಜನ ಲೇಖಕರು, ಸಾಹಿತಿಗಳು, ಅವರು ಇವರು. ಅದರಲ್ಲಿ ನಾನು ಒಪ್ಪಿದ್ದೆ. ದೇವೇಗೌಡರ ಮನೆಗೆ ಹೋದಾಗ ಅಲ್ಲಿ ದೇವೇಗೌಡರು ಎರಡು ಸಲ ಒಂದು ಪದ ರಿಪೀಟ್ ರಿಪೀಟ್ ಮಾಡಿ, ನಾನು ಎಲ್ಲೂ ಹೇಳಿಲ್ಲ ಅದನ್ನ, ಬೊಮ್ಮನ್ ಮಾದರಿ ಚುತ್ ಅಂತ. ಗೊತ್ತಲ್ಲ ದೇವೇಗೌಡರು ಗತ್ತಿದೆಯಲ್ಲ, ಬೊಮ್ಮನ್ ಮಾದರಿ ಚುತ್ ಅಂತಲ್ಲಿ ಎರಡು ಸಲ ಹೇಳಿದ್ರು ದೇವೇಗೌಡರು. ಅಂದ್ರೆ ಆ ಸ್ಪಷ್ಟತೆ ಅವ್ರಿಗಿತ್ತು. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಯಾವ ರಾಜಕಾರಣ ಮಾಡ್ತಿದೀಯಪ್ಪ ನೀನು? ಅದಕ್ಕೆ ಹೇಳಿದ್ನಲ್ಲ, ಒಂದು ಅಟ್ಲೀಸ್ಟ್ ಹೋರಾಟ, ಒಂದು ತಿಳುವಳಿಕೆ ಮತ್ತೊಂದಿದ್ರೆ, ಶ್ರಮ ವಹಿಸಿ ಅಧಿಕಾರ ಸಿಕ್ಕಿದ್ರೆ ಏನಾಗ್ತಿರಲ್ಲ. ನಿನಗೆ ಎಂಥದೂ ಗೊತ್ತಿಲ್ಲ, ಎಲ್ಲ ತಿನ್ಕೊಂಡು ಕುಡ್ಕೊಂಡು 2 ಗಂಟೆ ರಾತ್ರಿಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಅದ್ಯಾವುದೋ ಹೋಟ್ಲ ಗಲಾಟೆ ಮಾಡ್ಕೊಂಡು ಹಿಂಗಿದ್ದಲ್ಲ, ಇದಕ್ಕಿದ್ದಕ್ಕೆ ಅಧಿಕಾರ ಕೊಟ್ಬಿಟ್ರಲ್ಲ ನಿಮಗೆ, ಈ ಮಟ್ಟಕ್ಕಾಗಿದೆ. ದಯವಿಟ್ಟು ಕುಮಾರಸ್ವಾಮಿ ಅವರೇ, ನಿಮ್ ನೋಡ್ರೆ ಯಾಕೆ ಆರೋಗ್ಯ ಸರಿಯಾಗಿ ಕಾಣಲ್ಲ. ಕುಮಾರಣ್ಣನ ಭಾಳ ಜನ ಇಷ್ಟಪಟ್ಟಿದ್ರು, ಅವ್ರ 20 ತಿಂಗಳ ರಾಜಕಾರಣ, ಅವ್ರ ಸರಳತೆ. ಈ ಕ್ಷಣಕ್ಕೂ ಹೇಳ್ತೀನಿ ನಾನು, ಕರ್ನಾಟಕದಲ್ಲಿ ಯಾರಾದರೂ ಒಬ್ಬರನ್ನ ಮುಖ್ಯಮಂತ್ರಿನ ಏಕವಚನದಲ್ಲಿ ಜನಸಾಮಾನ್ಯ ಮಾತಾಡ್ಸಿದ್ರೆ ಅದು ಕುಮಾರಸ್ವಾಮಿ. ಅಣ್ಣ ನೀನು ಮಾಡ್ಬೇಕಣ್ಣ, ನೀನು ತಾನು ಅಂತ ಮಾತಾಡ್ತಿದ್ರು. ಅಷ್ಟು ಸಲಿಗೆಯಿಂದ ಈ ಜನ ಮಾತಾಡ್ತಾ ಇದ್ರು, ಅಷ್ಟು ಚೆನ್ನಾಗಿ ಮಾಡಿದ್ರಿ. ಇವತ್ತು ನೀವು ಯಾವ ಅಧಿಕಾರ ಆಸೆನೋ ಮತ್ತೊಂದು, ಅಥವಾ ನಿಮ್ಗೆ ಯಾರು ಎದುರಿಸಿದವರು ಇಡಿನೋ ಮತ್ತೊಂದೋ ಮಗದೊಂದೋ ಗೊತ್ತಿಲ್ಲ, ಸಂಘಗಳ ಜೊತೆ ಹೋಗಿದ್ದೀರಾ, ನೀವು ಆರೋಗ್ಯ ಹಾಳಾಗಿದೆ. ದಯವಿಟ್ಟು ನೀವು ಆರೋಗ್ಯ ಕಾಪಾಡ್ಕೋಬೇಕು. ನಿಮ್ಮಂಥ ನಾಯಕ ಇರಬೇಕು, ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇರಲಿ, ಮತ್ತೆ ಸದೃಢ ಆಗಬೇಕು, ಬರಬೇಕು. ಈ ಚೈಲ್ಡ್ ನಿಖಿಲ್ ಕುಮಾರಸ್ವಾಮಿ ಇದು JDS ಪಕ್ಷವನ್ನು ಮುಗಿಸ್ತಾ ಇದೆ ಬಿಡಿ. ಒಂದ್ ದಿವಸ ಹೇಳ್ಬೋದು, ಒಂದಾನೊಂದು ಕಾಲದಲ್ಲಿ ಇಂಥ JDS ಅಂತ ಪಕ್ಷ ಇತ್ತು, ಅದರಿಂದ ಪ್ರಧಾನಿ ಆಗಿದ್ರು, ಮೊಟ್ಟ ಮೊದಲ ಪ್ರಧಾನಿ ಕರ್ನಾಟಕದಿಂದ, ಈ ಥರ ಏನೋ ಹೇಳ್ಕೋಬೋದು ಅಂತ ಗತಕಾಲಕ್ಕೆ ಅಂದ್ರೆ ಇತಿಹಾಸಕ್ಕೆ ಸೇರೋದು ಅಂತಾರಲ್ಲ, ಅದನ್ನ ಸೇರುತ್ತೇನೋ ಪರಿಸ್ಥಿತಿ ತಂದಿಟ್ಟಿದ್ದೀರಾ. ಅದೇನೋ ಅದಕ್ಕೆ ಹೇಳಿದ್ದಕ್ಕೆ ಸನಾತನ ಸನಾತನ ಅಂತ ಹೊಂಟಿದ್ದೀರಿ ಮೊದಲು. ಇಲ್ಲಾಂದ್ರೆ JDS ಅನ್ನ ಹೆಸರು ತೆಗೆದುಬಿಡಿ, ನಿಮ್ಮ ಚನೇವತ್ತ ಮಹಿಳೆ ಅದನ್ನು ಚಿಹ್ನೆ ತೆಗೆದುಬಿಡಿ, ಆ ನಿಮ್ಮ ಇದೀರ ಯಾವುದಪ್ಪ ಹಾಕೋತಿರಲ್ಲ ಶಾಲು ಕಲರ್ ತೆಗೆದುಬಿಡಿ. ನೀವು ಈಗ ಹಾಕೊಂಡು ಹೊಂಟಿದ್ರಲ್ಲ ಶೂಟ್ ಹಂಗೆ ಕಾಣುತ್ತೆ, ಹೋಗಿ ಅದು ನಿಮ್ದು ಹೆಂಗೆ ಅಪೋಷಣ ತಗೊಳುತ್ತೆ ನೋಡ್ತಾ ಇರಿ, ನೋಡ್ತಾ ಇರಿ. ಸದ್ಯದಲ್ಲಿ ಮೋದಿ ಅಂತ ಮೋದಿನ ಹೆಂಗೆ ಮುರಿದು ಮೂಲೆ ಕೂಸುತ್ತೆ, ಅದು ಘಟಸರ್ಪ, ಸನಾತನದ ಘಟಸರ್ಪ. ನಿಖಿಲ್ ಕುಮಾರಸ್ವಾಮಿ ಯಾವ ಲೆಕ್ಕ, ಅಲ್ಲಿ ಚುಚ್ಕೊಳೋ ಕಡ್ಡಿ ಇದ್ದಂಗೆ ನೀನು. ನೀನು ಯಾವತ್ತೋ ಹಿಂಗೆ ಚುಚ್ಚುಬಿಟ್ಟು ತೆಗೆದು ಬಿಸಾಕ್ತಾರೆ, ನೋಡ್ತಾ ಇರಿ ನೀನು. ನಮಸ್ಕಾರ.